ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡದ ಕುಮಾರ್ ಮಾತಾಡ್ತಾ ಇದ್ದೀನಿ. ಇದೀಗ ನೀವು ನಾನಿರುವಂತಹ ಜಾಗ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಎ ಮೇಡಲಿ ಇರ್ತಕ್ಕಂತಹ ಒಂದು ಕುಗ್ರಾಮದಲ್ಲಿದ್ದೀನಿ. ಇದೀಗ ನಾನು ಲೈವ್ ಮಾಡುತ್ತಿರುವಂತಹ ಉದ್ದೇಶ ಇಷ್ಟೇ. ಇದು ನೋಡ್ಬೋದು, ನೀವು ಇದೀಗ ನೋಡ್ತಾ ಇರ್ಬೋದು, ಇದೊಂದು ವಿದ್ಯುತ್ ಕಂಬ ಇದೆ. ಕಳೆದ ಮೂರು ತಿಂಗಳ ಹಿಂದೆ ಸುರಿದಂತಹ ಭಾರಿ ಮಳೆಗೆ ಈ ವಿದ್ಯುತ್ ಕಂಬ ಮುರಿದು ಬಿದ್ದಿರುವಂಥದ್ದು ಇದೀಗ ನೀವು ಗಮನಿಸ್ತಾ ಇರ್ಬೋದು. ಇದೀಗ ನೋಡಿ, ಇಲ್ಲಿ ವಿದ್ಯುತ್ ಕಂಬ ಇದೆ. ಇದು ಲೈನು, ವಿದ್ಯುತ್ ತಂತಿ ಹರಿಸುವಂತಹ ಲೈನು ಬಿದ್ದೋಗಿರುವಂಥದ್ದು. ಕಳೆದ 3 ತಿಂಗಳಾಯಿತು ಇದು ಬಿದ್ದೋಗಿ. ಇದರ ಬಗ್ಗೆ ಬೆಸ್ಕಾಂ ಅಧಿಕಾರಿಗಳಾಗ್ಬೋದು ಅಥವಾ ಇನ್ಯಾವುದೇ ನಿರೀಕ್ಷೆ ಅಧಿಕಾರಿಗಳಾಗ್ಬೋದು, ಇದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಇದೀಗ ನೀವು ಇದರ ಪಕ್ಕದಲ್ಲೇ ಏನು ವಿದ್ಯುತ್ ಹರಿಯುವಂತಹ ತಂತಿ ಏನಿದೆ, ಆ ತಂತಿಯ ಪಕ್ಕದಲ್ಲೇ ದನ ಕರುಗಳಿಗೆ ಮೇವು ಆಗಿರುವಂಥದ್ದು. ಈ ಮೇವನ್ನು ಕಟಾವು ಮಾಡುವಂತಹ ಸಲುವಾಗಿ ರೈತರು ಬಂದು ಈ ಒಂದು ಜೋಳದ ಗದ್ದೆಯಲ್ಲಿ, ಈ ಒಂದು ಹೊಲದಲ್ಲಿ ಈ ಒಂದು ಕಟಾವು ಮಾಡುವಂತಹ ಸಂದರ್ಭದಲ್ಲಿ ವಿದ್ಯುತ್ ಸಂಚಾರವನ್ನು, ವಿದ್ಯುತ್ ಪ್ರಸಾರವನ್ನಾಗಿ ಮೃತಪಟ್ಟುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ದಯವಿಟ್ಟು ಆದಷ್ಟು ಬೆಸ್ಕಾಂ ಅಧಿಕಾರಿಗಳು ಇದರ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿ ಆದಷ್ಟು ಬೇಗ ಇದನ್ನು ಸರಿಪಡಿಸಬೇಕಾಗಿ ಇಲ್ಲಿನ ಒಂದು ಜಮೀನ ಗ್ರಾಮಸ್ಥರು, ಈ ಒಂದು ಜಮೀನ ಮಾಲೀಕರು ಆದಂತಹ ವೆಂಕಟೇಶಪ್ಪನವರು ಆಗ್ರಹಿಸಿದ್ದಾರೆ. ಬನ್ನಿ, ಮುಂದೆ ಮುಂದೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆಂತಂದರೆ ಇಲ್ಲಿ ವಿದ್ಯುತ್ ಕಂಬ ಬಿದ್ದು ಹೋಗಿರುವುದರಿಂದ ಮುಂದೆ ಮುಂದೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ವಿದ್ಯುತ್ ಪ್ರಸಾರವಾಗುತ್ತಿದೆ. ಆದ್ದರಿಂದ ದಯವಿಟ್ಟು ಯಾರು ಬೆಸ್ಕಾಂ ಅಧಿಕಾರಿಗಳು ಈಗಾಗಲೇ ಈ ಒಂದು ಬೆಸ್ಕಾಂ ಇಲಾಖೆಗೆ ಸುದ್ದಿ ದೂರನ್ನು ಕೊಟ್ಟು ಕಳೆದ 2 ತಿಂಗಳಿಂದ ಸಹ ಯಾರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಇದನ್ನು ಬೆಸ್ಕಾಂ ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಅಂಥದ್ದು. ಇದೀಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಫಸಲು ಬಂದಿರುವಂತಹ ಒಂದು ಹಸು ದನಕರುಗಳಿಗೆ ಮೇವನ್ನು ಹಾಕಿರುವಂಥದ್ದು. ರೈತರು ಈ ಒಂದು ರೈತರನ್ನು ಮಾಡುವಂತಹ ಒಂದು ರೈತರು ಈ ಒಂದು ಫಸಲನ್ನು ಕಟಾವು ಮಾಡುವಂತಹ ಸಲುವಾಗಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಈ ಒಂದು ಫಸಲು ಕೊಯ್ಯಲು ಆರಂಭಿಸ್ತಾರೆ. ಅದು ಸಹ ವಿದ್ಯುತ್ ಕಂಬ ಬಿದ್ದು ಹೋಗುವುದರಿಂದ ಯಾರು ಸಹ ಈ ಒಂದು ಫಸಲನ್ನು ಕಟಾವು ಮಾಡೋದಕ್ಕೆ ಬರ್ತಾ ಇಲ್ಲ. ಅದರಿಂದ ದಯವಿಟ್ಟು ಬೆಸ್ಕಾಂ ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಈ ಒಂದು 3 ಕಂಬಗಳು ಬಿದ್ದೋಗಿವೆ ಸ್ನೇಹಿತರೆ. 3 ಕಂಬಗಳನ್ನು ಮೂರು ಕಂಬಗಳು ಬಿದ್ದೋಗಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಇದೀಗ ಇದು ಟ್ರಾನ್ಸ್ಫಾರಮ್ ಇರುವಂತಹ ಒಂದು ಕಂಬ ಆಗಿದೆ. ಈ ಕಂಬದಲ್ಲಿ ವಿದ್ಯುತ್ ಪ್ರಸಾರವನ್ನು ನಿಲ್ಲಿಸುವಂತಹ ಒಂದು ಇದಾಗಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಇದಕ್ಕಿಂತ ಮುಂದೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಯಾಕೆಂತಂದರೆ ಇದು ವಿದ್ಯುತ್ ತಂತ್ರವನ್ನು ಪ್ರಸಾರ ಮಾಡುವಂತಹ ಒಂದು, ಅದರಿಂದ ಇಲ್ಲಿಂದ ಸುಮಾರು 300 ಮೀಟರ್ ದೂರದಲ್ಲಿ, ಒಂದು 300 ಮೀಟರ್ ದೂರದಲ್ಲಿರುವಂಥದ್ದು. 300 ಮೀಟರ್ ಇಲ್ಲಿಗೆ ನಮಗೆ ವಿದ್ಯುತ್ ಪ್ರಸಾರವಾಗ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೇನಾದ್ರು ಹೆಚ್ಚಿನ ಇದ್ರ ಬಗ್ಗೆ ಬೆಸ್ಕಾಂ ಅಧಿಕಾರಿಗಳು ಸಹ ಈ ಒಂದು ಬೆಸ್ಕಾಂ ಅಧಿಕಾರಿಗಳಿಗೆ ಮಾಹಿತಿಯನ್ನು 2 ತಿಂಗಳ ಹಿಂದೆಯೇ ನಮ್ಮ ತಂದೆಯವರು ಬೆಸ್ಕಾಂ ಅಧಿಕಾರಿಗೆ ಒಂದು ಲಿಖಿತ ದೂರಿನ ಮೂಲಕ ಈಗಾಗಲೇ ಕಂಪ್ಲೇಂಟನ್ನು ಕೊಟ್ಟಿದ್ದು. ಆದರೂ ಸಹ ಯಾರು ಸಹ ಈ ಒಂದು ಕಂಬಗಳನ್ನು ಎತ್ತೋದಕ್ಕೆ ಮುಂದೆ ಆಗದೇ ಇರುವಂಥದ್ದು ತುಂಬ ದುಃಖಕರವಾದಂತಹ ವಿಷಯವಾಗಿದೆ. ದಯವಿಟ್ಟು ಈ ಒಂದು ಸುಮಾರು ಇದೊಂದು ಬಿದ್ದೋಗಿ ಸುಮಾರು 3 ತಿಂಗಳಾಗಿವೆ. ಇದುವರೆಗೂ ಸಹ ಯಾವುದೇ ಒಂದು ಬೆಸ್ಕಾಂ ಅಧಿಕಾರಿಗಳಾಗ್ಬೋದು, ಯಾವುದೇ ರೀತಿಯಾದಂತಹ ಒಂದು ಕ್ರಮಕ್ಕೆ ಬರದೇ ಇರುವಂಥದ್ದು ತುಂಬ ದುಃಖಕರವಾದಂಥ ವಿಷಯ. ಇಲ್ಲಿ ಯಾವುದೇ ರೀತಿಯಂತಹ ಬೆಳೆ ಇಲ್ಲದಿರುವಂತಹ ಕಾರಣ ನೀರಿನ ಸಂಚಾಲನ ಸ್ಥಗಿತಗೊಂಡಿದೆ. ಆದ ಕಾರಣ ನಮಗೆ ಈ ಒಂದು ಗ್ರಾಮದ ಈ ಒಂದು ತೋಟದ ಮಾಲೀಕರು ನಮಗೆ ನೀರಿಲ್ಲ, ಬೆಳೆಗಳೆಲ್ಲ ಒಣಗೋಗ್ತಾ ಇದೆ, ಅದರಿಂದ ದಯವಿಟ್ಟು ಬೆಸ್ಕಾಂ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ನಮಗೆ ನೀರನ್ನು ಒದಗಿಸ್ಕೊಡಿ ಅಂತೇಳಿ ಬೆಸ್ಕಾಂ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟು ಸಹ ಯಾವುದೇ ರೀತಿಯಾದಂತಹ ಬರದೇ ಇರುವಂಥದ್ದು ಈ ಒಂದು ಇದಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ದಯವಿಟ್ಟು ಬೆಸ್ಕಾಂ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಒಂದು ಕಂಬವನ್ನು ವಿದ್ಯುತ್.